ನೀವ್ ಈ ಹೊಲಗಳು ಏನ್ ಕಸ ತೆಗಿತೀರಿ ಬಿಡ್ರಿ ನೀವೆಲ್ಲ. ಈಗ ಏನ ರೌಂಡಪ್ ಬಂದಾವತ್ತ. ಈಗ ಒಂದ್ ಮಾತು ಹೇಳ್ತಾನ ರೈತರಿದ್ದವ್ರು,
ಹೌದ್. ಏನ್ರಿಪ್ಪ?
ಖರೆ ಖರೆ ಭೂಮಿ ನಿಮಗೆ ಇನ್ನೊಂದು ಸ್ವಲ್ಪ ದಿವಸ ನಿಮ್ಮ ಭೂಮಿ ನಿಮಗ್ ಬೇಕಾಗಿತ್ತಂದ್ರ ವಿಷವನ್ನು ಭೂಮಿಗೆ ಹಾಕ್ಲಾಕ್ ಹೋಗ್ಬೇಡ್ರಿ.
ಬೇಕಾಗಿದ್ರ ಮತ್ತೇನ್ ಹಾಕೋದ್ರಿಪ್ಪ?
ಈ ಏನ ರೌಂಡ್ ಅಪ್ ಹೊಡದ್ನಿ ಏನ ಅದನ್ನ ಹೊಡದ್ನಿ ಅಂತ ಹೊಡೆಯತ್ತಿರ್ಲೆ, ಇನ್ನು ಕೆಲವೇ ಕೆಲವು ವರ್ಷದಾಗ ಭೂಮಿ ಸಹಿತ ಬೆಳೆದು ಬಂದಾಕತ್ ನಿಮ್ ತಲೆಯಾಗಿರಿ.
ಹೌದ್.
ಹೆಂಗ ಕ್ಯಾನ್ಸರ್ ಚಾಲು ಆಗೈತಿಲ್ಲ.
ಹೌದ್ರಿ.
ಬಹುತೇಕ ಅಲ್ಲಿ ನಮ್ಮ ಮಳವಾಡದಿಂದ ಒಬ್ಬ ಪುಣ್ಯಾತ್ಮ ಬಂದಾನ, ಔಷಧ ತಗೊಂಡ್ ಬಂದಾರ.
ಬಂದಾರ್ರಿಪ್ಪ. ಹೌದ್ರಿಪ್ಪ.
ಅವ್ನ ಕರಿಯಪ್ಪ ಇಲ್ಲದ್ರ ಒಂದಿಟ್ಟು ಹೊಲಗಳಿಗೆ ಪುಣ್ಯಾತ್ಮರೇ ಆಕಳದಿಂದ ಏನೇನು ತಯಾರು ಮಾಡಿದ ಏನು ಲಾಭ ಆಕತಿ ಅಂತಕ್ಕಂಥ.
ಹೌದ್ ಹೌದ್ರಿಪ್ಪ.
ಬಹುತೇಕ ನಮ್ಮ ಸಾಲಾಗಿರ್ತಕ್ಕಂಥ ನಮ್ಮ ಸಿದ್ದು ಮಾಸ್ತರ್ ಈ ಆಕಳ ಐದು ಬಳಕ ಇದನ್ನ ಬೀಳ್ತದ, ನೀವ್ ಏನಂತೀರಿ ಅದಕ್ಕ?
ಹೌದ್. ಮಾಸತ್ತಿ.
ಮಾಸ್ ಅಂತ ಕರಿತೀರಿ.
ಹೌದ್ರಿಪ್ಪ.
ಆ ಕನೇರಿ ಅಪ್ಪಗಳು ಹೇಳಿದ ಪ್ರಕಾರ ಒಂದ್ ಬ್ಯಾರಲ್ದಾಗ ಪ್ರಯೋಗ ಮಾಡಿ ಅವ್ ಹೊಡೆದಾನ ಔಷಧ.
ಹೌದ್ರಿಪ್ಪ. ಹೌದ್.
ಸ್ವಲ್ಪ ಆದ್ರ ಅವ್ನಿಗೆ ಏನಾಗೈತಿ, ಎಷ್ಟು ಪ್ರಮಾಣ ಹೊಡಿಬೇಕಂತ ಗೊತ್ತಾಗಿಲ್ಲ.
ಗೊತ್ತಾಗಿಲ್ರಿಪ್ಪ.
ಅದರಾಗ ಬರೀ ಎಷ್ಟು ಎರಡು ಮಿಲಿಯನ್ ಹಾಕ್ಯಾನತ್ತ.
ಹೌದ್ರಿಪ್ಪ.
ತಾಕತ್ ಎಟ್ಟೈತಿ ಅಂತಕ್ಕದ ಎಲ್ಲಾ ಸುಟ್ಟು ಹೋಗತಕ್ಕಂತ ವ್ಯವಸ್ಥೆಗಳು.
ಹೌದ್ ಹೌದ್.
ಅದಕ್ಕ ದಯವಿಟ್ಟು ನೀನ್ ಯಾರ ಈ ಗದ್ಲಕ್ ಬಿದ್ದಿರ್ಲೆ, ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ಕೃಷಿ ವಿಜ್ಞಾನಿಗಳು ಸಾಹೇಬದು ಯೂಟ್ಯೂಬ್ ಒಳಗ್ ನೋಡ್ರಿ, ಅವರು ಹೇಳಕತ್ಯಾರ ದಯವಿಟ್ಟ ಔಷಧ ಹೊಡಿಬೇಡ್ರಿ ಭೂಮಿಗೆ, ಈ ಕಸದ ಔಷಧ ಒಟ್ಟ ಹೊಡಿಬೇಡ್ರಿ ಅಂತ ಹೇಳತ್ತಾರ.
ಹೌದ್ರಿಪ್ಪ. ನೋಡ್ ಏನ್ರಿ? ಹೌದ್ ಹೌದ್ರಿಪ್ಪ ಹೇಳತ್ತಾರ. ಹೌದ್ರಿಪ್ಪ.
ಇವ್ರು ಬಂದಾರ ಮಳವಾಡದಿಂದ.
ಹೌದ್ರಿಪ್ಪ.
ಬಂಧುಗಳವ್ರು ಏನೇನು ಸಾಹಿತ್ಯ ತಂದಾರ ಅಂತ ಕೇಳಿದ್ರ ನೀವ ತಯಾರು ಮಾಡ್ಕೋಬೇಕಾದ್ರೆ ಬಹಳ ಗದ್ದಲ ಹಿಡಿತದ.
ಏನ್ರಿಪ್ಪ? ಹೌದು.
ನಿಮಗ ಅತ್ಯಂತ ಸುಲಭವಾಗಿ ತಗೊಂಡು ಬಂದಾರ ಅವ್ರು.
ತಂದಾರ್ರಿಪ್ಪ.
ಏನೇನ್ ತಂದಿರಿ ನೀವು? ಮೈಕ್ ಕೊಡಪ್ಪ ಅವ್ರ ಕೈಗೊಂದು.
ಗೋಕೃಪ ಅಮೃತ
ಗೋ ಕೃಪಾಮೃತ ತಿಳ್ಕೊಂಡು ತಗೊಂಡು ಬಂದಾರ ಅವ್ರು.
ಫ್ರೀಯಾಗಿ ಕೊಡತ್ತಾರ್ರಿಪ್ಪ ಎಲ್ಲರಿಗೂ.
ಫ್ರೀ ಆಗಿ ಕೊಡಾಕತ್ಯಾರ.
ಅವ್ರ ಅಲ್ಲಿ ಮನ್ಯಾಗ ತಯಾರು ಮಾಡ್ಕೋಬೇಕಂತ.
ಆದ್ರ ದಯವಿಟ್ಟು ಫ್ರೀ ಒಯ್ಬೇಡ್ರಿ. ಒಂದು ಮಾತು ಹೇಳ್ತೇನೆ ನಿಮಗ, ಯಾಕಂದ್ರ ಮನುಷ್ಯನ ಶ್ರಮ ಐತಿ, ಅವೇನ್ ನಿಮ್ಮಿಂದ ಲಾಭ ಬಳಸಕತ್ತಿಲ್ಲ.
ಯಾಕ್ರಿಪ್ಪ? ಹೌದ್ರಿಪ್ಪ. ಹೌದು.
ನಮ್ಮ ರೈತರು ಸಾವಯವಕ್ಕೆ ಬರ್ಲಿ, ನಮ್ಮ ಭೂಮಿ ಉಳಿಲಿ ಅಂತಕ್ಕಂತ ಬಹುತೇಕ ಅವ ಎಲ್ಲಾ ಪುಣ್ಯಾತ್ಮ ತಯಾರು ಮಾಡಿ ಬಹುತೇಕ ಮೊನ್ನೆ ಅವ್ರ ಶೋರೂಮ್ ಹೋಗಿ ಬಂದಿನ್ಯ.
ಹೌದ್ರಿಪ್ಪ. ಹೌದ್ರಿ.
ನಮ್ ಕೆಲಸ ಏನು ಅಂತ ಕೇಳಿದ್ರೆ ನೀವೆಲ್ಲ ರೈತರು ಇದ್ರ ಕಡೆ ಹೆಚ್ಚು ಗಮನ ಕೊಡ್ಬೇಕು.
ಹೌದ್.
ಬರೀ ನೀವೆಲ್ಲ ರೌಂಡ್ ಅಪ್ ಹೊಡೆದ್ನಿ, ಕಸದ ಔಷಧ ಹೊಡೆದ್ನಿ, ತೆಳಗ್ ಇಳ್ಯಾಕ್ ತಯಾರಿಲ್ಲ ಅಂದ್ರ ಈಗ ನೀವು ಕಸ ತೆಗಿಲಕ್ ಆಳ್ ಸಿಗುವಲ್ಲ ತಿಳ್ಕೊಂಡು ಔಷಧ ಹೊಡಿಯತ್ತೀರಿ.
ಹೊಡ್ಯಾತಾರ್ರಿಪ್ಪ.
ಆ ಕಸದಿಂದ ನಿಮಗ್ ರೋಗ ಬಂದಾಗ ದವಾಖಾನಿಗೆ ಎಟ್ ಕೊಡ್ತೀರಿ ರೊಕ್ಕ?
ಅದ್ರ ಡಬಲ್ ರೀ.
ಮತ್ತ ಅದೇ ನೀವು ಶರೀರ ದುಡಿಸಿ ಬಿಟ್ರಿ ಅಂದ್ರ ಶರೀರವೂ ಸದೃಢ ಉಳಿತದ, ಭೂಮಿನೂ ಉಳಿತದ, ನಿಮ್ಮ ದುಡ್ಡು ಉಳಿತಾವ, ಲಾಭ ಎಷ್ಟಾಕತ್ರಿ?
ಹೌದ್.
ಅದಕ್ಕ ಗೋಕೃಪಾಮೃತ ತಿಳ್ಕೊಂಡು ಅವ್ರು ತಗೊಂಡ್ ಬಂದಾರ. ನಿನ್ನೆ ಹೇಳಿದ್ರ ಬುದ್ಧಿ ಒಂದಿಷ್ಟು ಬಾಟ್ಲಿ ತರಕ್ ಹೇಳವ್ರಿಗೆ, ಖಾಲಿ ಬಾಟ್ಲಿ ಅಂತ.
ಹೌದ್. ಹೌದ್ ಹೌದ್ರಿ.
ಅಕಸ್ಮಾತ್ ನಿಮ್ ಖಾಲಿ ಬಾಟ್ಲಿ ಸಿಗ್ಲಿಲ್ಲ ಅಂದ್ರ ಅದನ್ನು ತಂದು ಕೊಡ್ತೀವಿ ನಾವು.
ಹೌದ್.
ಪರಿಸ್ಥಿತಿ ಎಲ್ಲಿಗೆ ಬಂದೈತಿ ಅಂದ್ರ, ನೇನಾಗ ಏನಾರ ಎಡಿ ತಂದ್ ಮುಂದಿಟ್ಟೆ ಅಂದ್ರ ಸಾಧ್ಯ ಆತಂದ್ರ ಕೈ ತುತ್ತು ಮಾಡಿ ಉಣವ್ರ, ಇಲ್ಲಂದ್ರ ಅದನ್ನು ನೀನ ತಿನ್ನಿಸಿದೆ ಅಂದ್ರ ಮೇಲಕ್ ಹಾಕವ್ರ. ಹಿಂಗ ಲೆಕ್ಕಕ್ ಬಂದೈತಿ ಜಗತ್ತಿಗೆ.
ಬಂದತ್ರಿಪ್ಪ.
ಹಂಗ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಹೌದು.
ಈ ಶರೀರವನ್ನು ದುಡಿಸ್ರಿ. ಎಲ್ಲಿ ದುಡಿಸ್ರಿ ಅಂತ ಕೇಳಿದ್ರೆ ಭೂಮಿ ತಾಯಿಯನ್ನು ಉಳಿಸ್ರಿ.
ಹೌದ್ರಿಪ್ಪ.
ಈಗ ಮೊದಲೇ ಭೂಮಿ ಎಲ್ಲ ಪುಣ್ಯಾತ್ಮರೇ ಪ್ಲಾಟ್, ಎಲ್ಲಿ ಬೇಕಾದಲ್ಲಿ ಪ್ಲಾಟ್, ಎಲ್ಲಿ ಬೇಕಾದಲ್ಲಿ ಪ್ಲಾಟ್ ಆಗಕತ್ತಾವ.
ಆಗಾಕತ್ತವ್ರಿಪ್ಪ.
ಉಳಿದು ಸ್ವಲ್ಪ ಭೂಮಿ ಉಳಿದದ.
ಹೌದು.
ಅದ ಇದ್ದದ ಭೂಮಿಯನ್ನು ನೀವ್ ಏನ್ ಮಾಡಾಕತ್ತಿದ್ರ ರಾಸಾಯನಿಕ ಬಳಸ್ಲಿಕ್ಕತ್ತೀರಿ.
ಹೌದ್ರಿಪ್ಪ.
ಹಿಂದ್ ಹೇಳ್ಬಿಟ್ಟಾರ ಅದು.
ಏನ್ರಿಪ್ಪ?
ಅದರಿಂದ ನೀವು ಕಡಿಮೆ ಆಗ್ಬೇಕ. ಯಾಕಂದ್ರ ರೈತನ ತಾಕತ್ ಎಂತಾದೋ ತಕ್ಕ ಇದನ್ನ ಮೊದಲ ಹೇಳಿಲ್ಲ.
ಹೌದು.
ಕೊರೋನಾ ಸಂದರ್ಭದಾಗ ಪುಣ್ಯಾತ್ಮರೇ ಬ್ಯಾಂಕ್ ಬಂದಾದು, ಬಂಗಡಿ ಬಂದಾದು, ಎಲ್ಲಾ ಬಂದಾಗ್ಯಾವ.
ಆಗ್ಯಾವ್ರಿಪ್ಪ.
ಆ ಎಲ್ಲಾನು ಬಂದ್ ಮಾಡ್ಯಾರ.
ಹೌದು.
ದವಾಖಾನೆ ಒಂದು ಬಿಟ್ಟು ಎಲ್ಲಾ ಬಂದ್ ಮಾಡ್ಯಾರೋ. ಅಕಸ್ಮಾತ್ ನಮ್ಮ ರೈತ ನಂದು ಬಂದದ್ದಿ ಅಂದ್ರ ಗತಿ ಏನಾಕಿತ್ರಿ?
ಕಲ್ಯಾಣ ಆಗ್ತಿದ್ರು.
ನಸಿಕಿನ್ಯಾಗ ಪುಣ್ಯಾತ್ಮರ ನಾಲ್ಕು ಗಂಟೆಗೆ ನಂಬರ್ ಹಚ್ತಾರೆ ಕೈಪಲ್ಲಿ ಹಾಲು ಒಯ್ಯ ಸಲುವಾಗಿ.
ಹೌದ್ರಿಪ್ಪ.
ಅದಕ್ಕ ಪುಣ್ಯಾತ್ಮ ಎದಕ್ ಬಂದಾರ ಅಂತ ಕೇಳಿದ್ರ, ಅವ್ರು ಏನ್ ಗೋಪ್ ಕೃಪಾಮೃತ ತಾವು ಪ್ರಯತ್ನ ಮಾಡಿ ತಂದಾರ, ನಮ್ಮ ರೈತರಿಗೆ ಅನುಕೂಲ ಆಗಲಿ ಅಂತಕ್ಕಂತ ಒಂದು ಆಲೋಚನೆ ಇಟ್ಕೊಂಡು ತಂದಾರ. ಅದನ್ನ ದಯವಿಟ್ಟು ಒಂದು ಕುಲ್ಲಾ ಬಾಟ್ಲಿ ತಗೊಂಡ್ ಬರ್ರಿ, ಅವ್ರು ಕೊಡ್ತಕ್ಕಂತ ತಗೋರಿ.
ಹೌದ್ರಿಪ್ಪ.
ಯಾಕಂದ್ರ ದಯವಿಟ್ಟು ಪುಕ್ಕಟ್ಟೆ ವಸ್ತು ಯಾವ್ದು ತಗೋಬೇಡ್ರಿ. ಪುಕ್ಕಟ್ಟೆ ಹೋದ್ರಿ ಅಂದ್ರೆ ನಿಮಗ ಅದ್ರದ್ದು ಕಿಮ್ಮತ್ ಇರುದಿಲ್ಲ. ನೂರು ರೂಪಾಯಿ ಕೊಟ್ಟು ಹೋದ್ರಿ ಅಂದ್ರ ನಾ ನೂರು ರೂಪಾಯಿ ಖರ್ಚಾಗೈತ್ಲ ಇದಕ್ಕ ತಿಳ್ಕೊಂಡ್ರೆ ಕೆಲಸ ಮಾಡಾಕತ್ತೀರಿ.
ಇರುದಿಲ್ರಿಪ್ಪ. ಹೌದ್ ಹೌದ್ರಿಪ್ಪ.
ಮಾನ್ಯ ಸ್ವಾಮಿಗಳು ಒಂದಿಟ್ಟು ಔಷಧದ ಉದುರಿ ಕೊಡ್ತೀರಿ ಅಂತ ಕೇಳಿದ್ವು.
ಕೇಳಿದ್ರಿಪ್ಪ.
ಕೊಡ್ತೀವಿ ಒಂದ್ ಇಪ್ಪತ್ತು ದಿವ್ಸ ಅಂದ್ರೆ, ಏ ಇಲ್ರಿ ನೋಡಿ ತಂದು ಕೊಡ್ತೀರಿ ವ್ಯಾಪಾರ ಆದ ಬಳಕ.
ಹೌದ್. ಹಾ.
ಹಂಗಿಲ್ಲ ಮತ್ ನೀವು ವ್ಯಾಪಾರ ಆದ ಬಳಕಂದ್ರ ರೊಕ್ಕ ಕೊಡು ಬಿಸಿ ಐತಿ ಅಂದ್ರೆ ವ್ಯಾಪಾರ ಮಾಡಾಕತ್ತೀರಿ.
ಹೌದ್ರಿಪ್ಪ.
ಮತ್ ಹಂಗೆ ನೀವು ವ್ಯಾಪಾರ ಆದಾಗ ಅಂದ್ರ ಅದಕ್ಕೆ ಯಾವ್ದಾದ್ರು ನೋಡ್ಬೇಕಾರ ಸಿನಿಮಾ ಥಿಯೇಟರ್ದಾಗ ಹೋಗಿ ಐವತ್ತು ರೂಪಾಯಿ ಕೊಟ್ಟು ಚಾರ್ಜ್ ಕೊಟ್ಟು ಕೂತೀರಿ.
ಹೌದ್.
ಸಿನಿಮಾ ಸುಮಾರು ಐತಿ ಅಂದ್ರೆ ರೊಕ್ಕ ಮುಗಿತಕ್ಕರ ಕುಂಡತ್ರ ಏ ಮಗನ ಐವತ್ತು ರೂಪಾಯಿ ಕೊಟ್ಟಿದ್ದೆ.
ಹೌದ್ ಹೌದ್ರಿ.
ಹಂಗ ಇದು ಕೂಡ ಆ ಪುಣ್ಯಾತ್ಮ ಮಳವಾಡದಿಂದ ಬಂದಾರ ಗೋಕೃಪಾಮೃತ ತಂದಿರಿ. ಮತ್ತೆನ್ ತಂದಿರಿ?
ಮತ್ತು ಹದಿನೈದು ನಮೂನಿ ಐತ್ರಿ.
ಹಾ, ಹದಿನೈದು ಪ್ರಕಾರವಾಗಿರ್ತಕ್ಕಂಥದ್ದೈತೆ.
ಹದಿನೈದು.
ನೀವು ಹೋಗಿ ಪ್ರಯೋಗ ಮಾಡ್ರಿ.
ಹೌದ್ರಿ. ಹೌದ್.
ಇದನ್ನ ಯಾಕೆ ತಗೊಂಡ್ ಬರಾಕತ್ತಿದ ಕೇಳಿದ್ರ ಪುಣ್ಯಾತ್ಮರೇ, ನಮ್ಮ ಮಠದ ಗುರಿ ಮತ್ತು ಕನಸು ಏನಂತ ಕೇಳಿದ್ರ ನಮ್ಮ ರೈತರು ಪುಣ್ಯಾತ್ಮರ ಸ್ವಾವಲಂಬಿ ಆಗ್ಬೇಕು, ನಮ್ಮ ರೈತರ ಭೂಮಿಯನ್ನು ಸಮೃದ್ಧವಾಗಿ ಬೆಳಿಬೇಕು, ರೈತ ಬೆಳೆದಿರ್ತಕ್ಕಂಥ ಆಹಾರ ಸೇವನೆ ಮಾಡೋದ್ರಿಂದ ರೋಗ ಮುಕ್ತವಾಗಬೇಕು ಅಂತಕ್ಕಂಥದನ್ನ ನಾವೆಲ್ಲ ಕಲ್ಪನೆ ಇಟ್ಕೋರಿ.
ಹೌದ್ ಹೌದ್ರಿ.
ಆ ನೀ ಅದಕ್ಕೆ ಆ ಬಹುತೇಕ ಅಲ್ಲಿ ಎಲ್ಲ ತಂದಿಟ್ಟಾರು.
ಹೌದ್.
ಏನೇನ್ ಬೇಕ್ರಿ? ಒಯ್ಲಿಕ್ ಬಾಟ್ಲಿ ಬೇಕತ್ತಷ್ಟ ಖಾಲಿ.
ಹಾ.
ಈಗ ಅರವತ್ತು ಲೀಟರ್ ಹೋದರೆ ಇನ್ನು ನಲ್ವತ್ತು ಲೀಟರ್ ಐತೆ.
ಹೋರಿ ಅರವತ್ ಲೀಟರ್ ಹೋಗೈತಿ
ಹೋಗೈತಿ.
ಹೋಗೈತ್ರಿಪ್ಪ.
ನೋಡ್ರಿ ಪುಣ್ಯಾತ್ಮರೇ, ಅದನ್ನ ತಗೋರಿ.
ಇನ್ನೊಂದ್ ಇನ್ನೊಂದ್ ನಲ್ವತ್ತು.
ಆ ಪುಣ್ಯಾತ್ಮ ನೋಡ್ರಿ, ಅವ್ರ ಗಂಡ ಹೆಂಡತಿ ಎಲ್ಲ ಕೆಲಸ ಮಾಡ.
ಹೌದು.
ನಿಮಗೊಂದ್ ಸುಳ್ಳು ಅನ್ಸಲ, ಇದ ಜಾತ್ರೆ ಕರ್ಕೊಂಡ್ ಬರೋ ಇದ್ದೀವಿ ನಾವು.
ಹೌದ್.
ಈ ಆಕಳ ಶಗಣದಿಂದ ಹತ್ತ ನಿಮಿಷನಾಗ ಗಣಪತಿ ಮಾಡಿ ತೋರಿಸಿರೋ, ಹತ್ತ ನಿಮಿಷನಾಗ.
ಹೌದ್ ಹೌದ್ರಿ.
ಅದ ಗಣಪತಿನ ಯಾಕೆ ಬಳಸ್ಬೇಕಂತ ಕೇಳಿದ್ರ, ನಿಮ್ಮ ಈ ಗಣಪತಿಗಳು ಓದ್ ನೀರ್ನ್ಯಾಗ ಹೋಗಿದ್ರ ನೀರ್ ಕೆಡ್ತದ.
ಹೌದ್ರಿಪ್ಪ.
ಆ ಆಕಳ ಹೆಂಡಿದಿಂದ ಮಾಡಿರ್ತಕ್ಕಂತ ಸ್ವಲ್ಪ ಮಣ್ಣು ಕೂಡಿಸಿ ಮಾಡಿರ್ತಕ್ಕಂತ ಆ ಗಣಪತಿ ಓದ್ ವಿಸರ್ಜನೆ ಮಾಡಿದ್ರಿ ಅಂದ್ರ ನೀರು ಸಹಿತ ಶುದ್ಧ ಆಗ್ತಾವ. ಸುದ್ದಿ ಅದು ಪ್ರಾಕ್ಟಿಕಲ್ ಪ್ರಯೋಗ ನಡೆದದ ನಡೆದದ.
ಹೌದ್ ಹೌದ್ರಿಪ್ಪ.
ಬಹುತೇಕ ಅವ್ರ ಗಂಡಗೂ ಒಂದು ಲಕ್ಷ ಐವತ್ತು ಸಾವಿರ ಪಗಾರ ಐತಿ, ಹೆಂಡತಿಗೆ ಒಂದು ಲಕ್ಷ ಐವತ್ತು ಸಾವಿರ ಪಗಾರ. ಇಂಜಿನಿಯರಿಂಗ್ ವೃತ್ತಿ ಬಿಟ್ಟು ಆಕಳುಗಳು ಸಾಕಿ ಇದನ್ನ ಮಾಡಕತ್ತ. ನಾವು ಕೇಳಿದ್ವಿ, ಇಷ್ಟು ಮೊದಲು ಜಗತ್ತು ರೊಕ್ಕ ರೊಕ್ಕ ಬಡ್ಕೋತೈತಿ, ನೀನ್ ಯಾಕೆ ಬಂದಿರಿ ಅಂದಾಗ ನಮ್ ದೇಶ ಉಳಿಬೇಕಾಗಿತ್ರಿ, ದೇಶ ಸಮೃದ್ಧ ಆಗಬೇಕಾಗೈತಿ.
ಹೌದ್ ಹೌದ್ರಿಪ್ಪ. ಹೌದ್ರಿಪ್ಪ.
ನಾ ಏನ್ ಕೋಟಿಗಟ್ಲೆ ರೊಕ್ಕ ಗಳಿಸಿಟ್ಟು ಆದ್ರೂ ಒಂದ್ ದಿವ್ಸ ನನ್ನ ಮಕ್ಕಳು ನಂದ. ಯಾಕಂದ್ರ ನೀವೆಲ್ಲಾ ಬಹಳ ಜನ ಈ ಗಿಡದಂದ ಎಲಿ ಉದುರುದು ನೋಡಿರಿ,
ನೋಡಿದ್ರಿಪ್ಪ,
ಏನು ಉದುರಿಸಿ ತೋರ್ಸೋಣ ಇಲ್ಲಿ ನೋಡ್ಯಾರಿಲ್ಲ?
ನೋಡಿದ್ರಿ. ಹೌದ್ರಿ.
ಅದ್ರ ಸಂಕೇತ ಏನ್ ಹೇಳ್ರಿ? ಗಿಡದಾಗ ಎಲಿ ಉದುರ್ತದ, ಆ ಎಲಿ ಉದುರುದು ನೋಡಿದಾಗ ನಿಮ್ಮಲ್ಲಿ ಏನ್ ಗೊತ್ತಾಗ್ತದ?
ಹಣ್ಣಾಗದ ಉದುರ್ತಾವ
ಅದು ಉದುರಿದ ಸಂದರ್ಭ ನಿಮ್ಗೆ ಏನ್ ಅನಸ್ತೈತಿ ಅಂದ್ರ, ಉಪಯೋಗಕ್ಕೆ ಬಾರದ ವಸ್ತು ಆಗಿದ್ರೆ ಗಿಡಾನು ಸಹಿತ ಹಿಂಗ ನಮ್ಮನ್ನ ತೆಳಗ ಜಾಡಿಸಿ ಒಗಿತೈತಿ ಅಂತ ಗೊತ್ತಾಗ್ತದಿಲ್ಲ.
ಗೊತ್ತಾಕ್ಕದ್ರಿಪ್ಪ
ಹಂಗ ಪ್ರಪಂಚದಾಗ ನಿಂದು ಉತ್ಪನ್ನ ಬರುದು ಕಡಿಮೆ ಆಯ್ತಂದ್ರ ನಿನ್ನ ಮಕ್ಕಳು ಕೂಡ ನಿನ್ನ ಸ್ವಸ್ಥರು ಕೂಡ ಕುಕ್ಕರು ಬಡಿ ಅಲ್ಲಿ ಮೂಲಿಗೆ ತಂತಾರಿಲ್ಲ ಅಂತಾರಿಲ್ಲ.
ಅಂತಾರ.
ಅದಕ್ಕೆ ಬಹಳ ಜನ ತಾವೆಲ್ಲ ಕಲ್ಪನೆ ಮಾಡ್ಕೋರಿ.
ಹೌದ್ ಹೌದ್ರಿಪ್ಪ,
ಈ ಗಿಡ ಪುಣ್ಯಾತ್ಮರೇ ನೆರಳಕ್ಕ ಎಲ್ಲ ಆಸರೆ ಆಗೈತಿ ಅದ ಎಲಿ.
ಆಗ್ಯದ್ರಿ ಆಗ್ಯದ್ರಿ,
ಅಂತ ಎಲಿ ಹಣ್ಣಾತಂದ್ರ ಅದಕ್ಕ ಹೇಳ್ತಾರ ಪುಣ್ಯಾತ್ಮರ, ಹಣ್ಣೆಲಿ ಉದುರಾಗ ಹಸಿರೆಲಿ ನಗತಿತ್ತಂತ.
ನಗ್ತಿತ್ತ.
ಕರೆ ಆ ಹಸಿರೆಲಿಗೆ ಗೊತ್ತಿಲ್ಲ ನಾನು ಒಂದ್ ದಿವ್ಸ ಹಣ್ಣೆಲಿ ಆಗಾವದೀನಿ ಅಂತಕ್ಕಂಥದನ್ನ.
ಹೌದ್ ಹೌದ್ರಿಪ್ಪ,
ಅದಕ್ಕೆ ನಿಮ್ಮ ಕಲ್ಪನೆ ಇರ್ಲಿ. ಯಾಕೆ ಈ ಮಾತು ಹೇಳ್ತಂದ್ರೆ ಭೂಮಿ ತಾಯಿಯನ್ನ ಸದ್ ಸಮೃದ್ಧವಾಗಿ ಬೆಳೆಸ್ರಿ, ವಿಷಮುಕ್ತದಿಂದ ಮಾಡ್ರಿ ಭೂಮಿಯನ್ನ.
ಹೌದು ಹೌದ್ ಹೌದ್ರಿ,
ಸಾವಯವ ಕೃಷಿ ಕಡೆ ಬರೇ ಆಕಳ ಪುಣ್ಯಾತ್ಮರೇ ಬರೇ ನಿಮ್ಗೆ ಹೇಳ್ತಾನೆ, ಜರ್ಸಿ ಆಕಳ ಹತ್ತು ಲೀಟರ್ ಹಾಕಿ ಇಪ್ಪತ್ತು ಲೀಟರ್ ಹಾಲು ಕೊಡ್ಬೋದು.
ಹೌದು ಹೌದು
ಒಂದು ಸೀಸನ್ ಹಿಂಡತೈತಿ ಅದ. ಎರಡನೇ ಸೀಸನ್ಕ್ ಮಲಿರೆ ಉಬ್ಬಿ ನಿಂತಿರ್ತಾವ, ಬಕ್ರ ಗಂಟರಿ ಆಗಿರ್ತಾವ, ಏನಾರ ಗದ್ದಲಿರ್ತಾವ.
ಹೌದ್ ಹೌದ್ರಿಪ್ಪ,
ಜಗತ್ತು ಒಳ್ಳೇದಾಗ್ತದ, ನಿಮಗೂ ಒಳ್ಳೇದಾಗೆ ಆಗ್ತದ ಆಗ್ತದಲ್ರಿ.
ಹಾಗೆ ಆಗ್ತದ್ರಿಪ್ಪ. ಹೌದು
ಅದಕ್ಕೆ ತಾವೆಲ್ಲರೂ ಅವ್ರೇನು ಗೋಕರ್ಪಾಮೃತ ತಗೊಂಡು ಬಂದರು, ಏನು ಕೇವಲ ನಲವತ್ತ ಲೀಟರ್ ಉಳ್ದೈತಿ, ಅದನ್ನು ಕೂಡ ಪಡ್ಕೋರಿ.
ಹೌದು
ಮತ್ತೆ ನಿಮಗ್ ಬೇಕಾದ್ರೆ ಮಯನ್ ಮಳವಾಡ ದೂರ ಇಲ್ಲ, ಇವಂಗ ಮತ್ತೆ ಇಲ್ಲೇ ಕರೆಸ್ತೀವಿ.
ಹೌದ್ರಿ.
ಇಟ್ಟೆಲ್ಲಾ ಗದ್ಲ ಮಾಡತ್ತಾರ ಸ್ವಾಮಿಗಳದ್ದು ಏನ್ರ ಕಮಿಷನ್ ಇರ್ಬೇಕ ತಂದಿರಿ ಮತ್ತೆ ಜಡತೆ.
ಹಣ
ಯಾಕಂದ್ರೆ ನೀವೆಲ್ಲಾ ನೋಡೋ ಕಣ್ಣ ಹಂಗದಾವ, ಯಾರು ಕರೆಸ್ತಾರ ಪುಕ್ಕಟ್, ಯಾರು ಕರ್ಸ್ಲಕ್ ತಯಾರಿಲ್ಲ, ಬಹುತೇಕ ಏನ್ ಇರ್ಬೇಕಂತೇಳಿ ಇಟ್ಕೊಂಡು ಒಂದ್ ವೇಳೆ ನಂತ ಏನೋ ಇಟ್ಕೊಂಡು ಮಾಡಿರ್ಬೇ, ನಾ ಏನ್ ಮಾಡವದಿನಿ ಹೋಗ್ಲಿ ಬಿಡ್ರಿ.
ಹಣ ಮಂದಿನ ಐತ್ರಿ. ಹೌದು
ಯಾರನ್ನ ಕರೆಸಿ ಏನೋ ತಂದು ಇದ್ರಾಗ ಇರ್ಬೇಕಪ್ಪ ಅಂದ್ರೆ ನಾರೇ ಮಾಡವ್ ಏನದನಿ.
ಹೌದ್ ಹೌದ್ರಿ,
ಬಾಳದ್ರ ಇಲ್ಲಿ ಒಂದ್ ಎರಡು ಗಾಡಿ ಕಟ್ಟಿದೀವಿ, ಬಾಳದ್ರ ಸಾಲಿ ಹುಡುಗರು ನಾಕ ಅಕ್ಷರ ಹೆಚ್ಚು ಕಲ್ಸ್ಲಕ್ ಒಬ್ಬ ಮಾಸ್ತರ್ ಇಟ್ಟು ಇದನ್ನ ಬಿಟ್ಟು ಮತ್ತೇನ್ ಮಾಡೋರ್ದಿ. ಬಹುತೇಕ ನಾ ಎರಡ್ ಸಾವಿರದ ಹತ್ತರ ಹಿಡ್ಕೊಂಡು ನಮ್ ಜೋಡಿ ಮಂದಿ ಬಂದೈತಿ, ಪ್ರವಾಸಕ್ಕೆ ಹೋಗೋನು ಪ್ರವಾಸಕ್ಕೆ ಹೋಗೋನು ಅಂತ. ಏನ ಪ್ರವಾಸಕ್ಕೆ ಹೊಂಟೇ ಇದೀನಿ. ನೀವು ಕೊಟ್ಟಿರ್ತಕ್ಕಂಥ ದುಡ್ಡನ್ನ ನಿಮಗಾಗಿ ಖರ್ಚು ಮಾಡ್ತಕ್ಕಂಥ ಕಲ್ಪನೆ ಈ ಮಠದ ಆ ಒಂದು ಆಶಾಭಾವ ಅಂತಕ್ಕಂಥದ್ದು ತಾವೆಲ್ಲ ನೆನ್ಪಿಟ್ಕೋರಿ. ಅವ್ರು ಇಲ್ಲೇ ಮಳವಾಡದಾಗ ಅದಾರ. ಇವತ್ತು ನಲವತ್ತು ಲೀಟರ್ದ ಮುಂದೆ ಬೇಕಾದ್ರೂ ಕೂಡ ಮತ್ತೆ ನಿಮಗ ಅದನ್ನ ವ್ಯವಸ್ಥೆ ಮಾಡ್ತಾರ.
ಹೌದು
ಯಾವಾಗ ನೋಡ್ರೆ ನಾವು ಕಸ ತೆಗಿಲಕ್ ಬರ್ತೀವಿ, ಔಷಧ ಹೊಡಿಬೇಡ ಅಂತ ಹೇಳ್ರಿ. ಏನ್ ಧಾರಾವಾಹಿ ನೋಡ್ರಿ ಏನ್ ದಮ್ ಆಗೋದಿಲ್ಲ. ಕಸ ಧಾರಾವಾಹಿ ನೋಡಿದೆ ಅಂದ್ರೆ ದಮ್ ಹಾಕ್ತಾರ. ಹೆಂಗ್ ದಮ್ ಹಾಕಾರ ಅಂದ್ರೆ ಔಷಧ ಗೋಳಿ ತಗೊಂಡು ದಮ್ ಹಾಕ, ಕೂತ್ ಮನುಷ್ಯ ಮತ್ ದಮ್ ಆಗೋದಿಲ್ಲ.
ಹೌದು.
ಗೋಳಿ ತೊಂದ್ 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 ಕಸ ತೆಗಿಲಕ್ ಹೋದ್ರೆ ಮೊನ್ನೆ ಒಬ್ರು ಹೇಳ್ರಿ ನನಗ, ಏ ಅದೇನ ಉಪ್ಪಿಟ್ಟು ಹೊಡ್ಯಾಕ ಇಪ್ಪತ್ತೆಂಟು ಮಂದಿ ಅದಾರು, ಹೊಟ್ಟು ಹೊಡ್ಯಾಕ ಮೂರು ಮಂದಿ ಇದೀವಿ ಅಂದ್ರು. ಇರ್ಲಿ,
ತಿಳಿತಾನ ಸಿದ್ದರಾಮ ನಿಂಗ್ಯಾನ ಇವ್ ಬಾಯ್ ಬಾಯ್ ನೋಡತ್ತಾನ್ರಿ.
ಅದಕ್ಕ ತಾವೆಲ್ಲ ನೆನಪಿಟ್ಕೋರಿ ಪುಣ್ಯಾತ್ಮರೇ, ಭೂಮಿ ತಾಯಿಯನ್ನು ಅತ್ಯಂತ ಶ್ರದ್ಧೆಯಿಂದ ತಾವೆಲ್ಲ ಬಳಸ್ರಿ.
ಹೌದು
ಯಾಕಂದ್ರೆ ನಮ್ ಶ್ರೀಶೈಲ ಅವ್ರು ಇಲ್ಲೇ ಅದಾರ, ಸಂಭೋಜಿ ಅವ್ರ. ನಮ್ಮಲ್ಲಿ ಇದೊಂದು ಒಂದು ಇದನ್ನ ಎಲ್ಲಾರು ಬ್ಯಾಡ ಅನ್ನೋದು ವಸ್ತು ಹೋದವ್ರ ಕಬ್ಬಿಗೆ ಹೊಡೆದ್ರ ಎರಡ್ ದಿವ್ಸ ಕಬ್ಬಿನ ಕಡೆ ಹೋಗ್ಲಕ್ ಆಗೋತ್ ಅಟ್ ವಾಸ ಬರತೈತ ಅಂದ್ರು.
ಹೌದು
ಏಳು ದಿವ್ಸದ ಕಬ್ಬು ಪುಣ್ಯಾತ್ಮರಿ ಮೂರು ಪಟ್ಟು ಹೆಚ್ಚು ಬಂದಿತ್ತ.
ಹೌದ್ ಹೌದ್ರಿಪ್ಪ,
ಅದಕ್ಕ ನೀನ್ ಹೇಳ್ಯಾರಲ್ಲ, ಹಾಗಲ್ಕಾಯಿ ತಿಂದ್ರ ರೋಗ ಕಡಿಮೆ ಆಕತ್ ಕರೆ ನಾವ್ ತಿನ್ವಾಲ್ ಹೋಗಿದೆ ಅಂದಂಗ ಆಗೈತಿ.
ಹೌದ್.
ಅದಕ್ಕೆ ತಾವೆಲ್ಲರೂ ಪುಣ್ಯಾತ್ಮರೇ ಒಳ್ಳೆ ಆಹಾರವನ್ನು ಸೇವನ ಮಾಡ್ರಿ, ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ. ಭೂಮಿಯನ್ನ ಪುಣ್ಯಾತ್ಮರೇ ನೋಡ್ರು, ಅವಾಗ ಎರಿ ಹುಳುಗಳು ಅಂತ ಇರ್ತಿದ್ವು, ಮಳಿ ಹುಳ ಅಂತ ಇರ್ತಿದ್ವು, ಭೂಮಿ ಎಷ್ಟು ಉಬ್ಬುತ್ತಿತ್ತು. ಈಗ ಎಲ್ಲ ನೀವು ಔಷಧ ಹೊಡ್ಯಾಕತ್ತೀರಿ, ಹೆಂಗ್ ಉಳಿಬೇಕವು? ಅದಕ್ಕ ಅದೆಲ್ಲ ಶುದ್ಧ ಆಗಬೇಕಾಗಿತ್ತಂದ್ರ ಭೂಮಿ ತಾಯಿ ಮತ್ತೊಮ್ಮೆ ಪುಣ್ಯಾತ್ಮರೇ ನಮಗ ಹಿರಿಯರು ಇಟ್ಟು ಚಲೋ ಭೂಮಿ ಕೊಟ್ಟಾರ, ಮತ್ ಮುಂದಿನವ್ರಿಗೆ ನಾವು ಕೊಡ್ಬೇಕು ಕೊಡ್ಬಾರ್ದ? ಮುಂದಿನ ಕೊಡ್ಬೇಕಾದ್ರೆ ನಾವು ಒಂದಿಷ್ಟು ಶ್ರಮ ಪಡ್ಬೇಕಂತಕ್ಕಂಥದ ಅಭಿಮಾನ ಬಿಟ್ಟು ಮಾಡಿ. ನೀವು ಯೂಟ್ಯೂಬ್ದಾಗ ನೋಡ್ರಿ, ಒಬ್ಬಕ್ಕೆ ಪುಣ್ಯಾತ್ಮರ ದೊಡ್ಡ ಇಂಜಿನಿಯರ್ ಹುದ್ದೆ ಎರಡು ಲಕ್ಷ ಮೂರ್ ಲಕ್ಷ ಪಗಾರ ಇರ್ತಕ್ಕಂಥ ಹೆಣ್ಮಗಳು ಹಳ್ಳಿಗೆ ಬಂದು ತೋಟ ಮಾಡಿ ವರ್ಷಕ್ಕೊಂದು ಕೋಟಿ ಉತ್ಪನ್ನ ಮಾಡಾಕತ್ತಳ ಶ್ರೀಗಂಧ ಬೆಳೆದ ದೊಡ್ಡ ಇಂಜಿನಿಯರ್ ವೃತ್ತಿ ಇರ್ತಕ್ಕಂಥವ್ರು. ಅದಕ್ಕ ಈ ಕೆಲಸ ಹೆಂಗೈತಿ ಅಂತಂದ್ರೆ ಮಾಲಕರು ನೀವು, ಇದಕ್ಕೆ ಯಾರ ಕೈಯಾಗ ಆಳಿಲ್ಲ ನೀವು.
ಹೌದೌದ್ರಿ.
ನೀವ್ ಎಂತ ನೌಕರಿ ಮಾಡಾಕತ್ತಿದ ನಿಮ್ ಮೇಲೆ ಒಬ್ಬ ಸಾಯಿಬ್ ಇರತ್ತಾನ.
ಇರಾವ್ರ.
ಏ ಎಂದ ರಜಾ ಬ್ಯಾಡ ಬಾ ಅಂತಂದ್ರ ಓಡಬೇಕ.
ಹೌದ್.
ಸಾಯಿಬ್ ಅದನ್ ಕರೆ ಏನ್ ಮಾಡೋದು, ಹೋಗಬೇಕಾಗ್ತದ.
ಹೌದ್ರಿ.
ಆದ್ರ ಇದ್ ಹಂಗಿಲ್ಲ.
ಹೌದ್ರಿ.
ಇಂದ ಕರೆಕ್ಷನ್ ಜಾತ್ರೆ ಐತಿ, ನಾ ಇಂದ ಭೂಮಿಗೆ ಏನ್ ಮಾಡ ಇಲ್ಲ ಯಾಕಪ್ಪ ಮುರುಗಪ್ಪ ಕಾಕ?
ಹೌದ್ರಲ್ಲ.
ಹೌದಿಲ್ಲ?
ಹೌದ್ರಿಪ್ಪ.
ಅದಕ್ಕ ರೈತ ಅಂತಕ್ಕಂಥದ್ದು ಏನದಲ್ಲ ಬಹಳ ಸಮೃದ್ಧಿ ಆಗ್ತಕ್ಕಂಥದ್ದು, ಜೀವನ ಸ್ವತಂತ್ರ ಬದುಕೈತಿ.
ಹೌದ್.
ಅವ್ರು ತಂದಿರ್ತಕ್ಕಂಥ ಗೋಕೃಪಾಮೃತನ ನಲವತ್ತು ಲೀಟರ್ ಅಷ್ಟ ಉಳ್ದೈತಿ. ಇನ್ನೂ ಕೂಡ ಕಟಾವ್ ಕಾಕಾರ ನಿಮ್ ಭಾಗದಾಗೂ ಹೇಳ್ರಿ, ಒಳ್ಳೆ ವಿಶೇಷವಾಗಿರ್ತಕ್ಕಂಥದ್ದು. ಇವೆಲ್ಲ ಕನೇರಿ ಪೂಜ್ಯರ ಮಾರ್ಗದರ್ಶನ ನಡೆದಿರ್ತಕ್ಕಂಥದ್ದು. ನಮ್ಮ ರೈತರೆಲ್ಲ ಅದನ್ನು ಬಳಸ್ಕೊಂಡು ನೀವೆಲ್ಲರೂ ಪುಣ್ಯಾತ್ಮರು ಭೂಮಿಯನ್ನ ಫಲವತ್ತತೆಯಾಗಿರ್ತಕ್ಕಂಥ ಭೂಮಿಯನ್ನು ಮಾಡ್ರಿ ತಿಳ್ಕೊಂಡು ಹೇಳಿ.